ಹಿಂದೆ ನೀವೇನು ನೋಡ್ತಾ ಇದ್ದೀರಾ, ಇದರಿಂದ ನನಗನ್ಸುತ್ತೆ ಇದರ ಮೆರುಗು ಇನ್ನೂ ಜಾಸ್ತಿ ಆಯಿತು, ಇನ್ನೂ ಹೆಚ್ಚಾಯಿತು ಅಂತ. ಯಾಕಂದರೆ ಸಾಕ್ಷಾತ್ ಆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನನೇ ಬೆಂಗಳೂರಿಗೆ ಇಳಿದು ಬಂದ ಹಾಗಿದೆ. ಈ ಈ ಒಂದು ಅದ್ಭುತ ಕಲೆಯ ಕಲಾವಿದರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ ಸರ್. ಇಲ್ಲಿ ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ, pavithran ಅಂತ. ನಾನು ಕಾಸರಗೋಡು, ಒಂದು ಮೂವತ್ತು ಮೂವತ್ತು ವರ್ಷದಿಂದ ಬೆಂಗಳೂರಲ್ಲಿದ್ದೀನಿ.
ಹ್ಮ್
ಮತ್ತು ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದೊಂದು ನಮಗೊಂದು ಅಪೂರ್ವವಾಗಿ ಯೋಗ ಒಂದು ಕೂಡಿ ಬಂದಿದೆ ಇದೊಂದು ಕಲೆ ಮಾಡೋದಕ್ಕೋಸ್ಕರ.
ಹೌದು.
ಸುಮಾರೊಂದು ಎರಡು ವಾರದಿಂದ ಇದು ನಾವು ರಾತ್ರಿ ಹಗಲಾಗಿ ಒಂದು ಹತ್ತು ಜನ ಆರ್ಟಿಸ್ಟು ನಿಂತ್ಕೊಂಡು ಮಾಡಿದ್ದೀವಿ.
ಹ್ಮ್ ಹೌದು.
ಇದರ ಹಿಂದೆ ಸುಮಾರು ಶ್ರಮ ಇದೆ.
ಹ್ಮ್
ಮ್ಯಾಕ್ಸಿಮಮ್ ನಾವು ಇದು ನ್ಯಾಚುರಾಲಿಟಿ ಕೊಡೋಕ್ಕೇ ಟ್ರೈ ಮಾಡಿದ್ದೀವಿ. ಅದು ನ್ಯಾಚುರಾಲಿಟಿ ಏನು ಇದೆ ಅದೇನೇ ನಾವು ಮಾಡೋಕ್ಕೆ ನೋಡಿದ್ದೀವಿ. ಅದು ನೀವು ಇದರಲ್ಲೆಲ್ಲ ಕಾಣ್ಬೋದು.
ಅದರಲ್ಲಿ ಏನಂತ ಆಕ್ಚುಲಿ ನಾನು ಕೇಳ್ಬೇಕಂತ ಇದ್ದೆ ಸರ್, ನ್ಯಾಚುರಲ್ ಆಗಿ ನೀವೇನು ಮಾಡ್ಬೇಕು ಅನ್ಕೊಂಡಿದ್ರೆ ಸಂಶಯನೇ ಇಲ್ಲ, ಅಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಯಾವ್ದ್ರಿಂದ ನೀವು ಇದನ್ನ ಮಾಡಿರೋದು? ನೀವು ಹೇಳಿದ್ರಿ ಎರಡು ವಾರ ತಗೊಂಡ್ರಿ ಅಂತ, ಯಾವ್ದ್ರಿಂದ ಮಾಡಿದೀರಾ, ಹೇಗೆ ಅಂತ ಸ್ವಲ್ಪ ಹೇಳಿ.
ಹೌದು ಹೌದು ಹೌದು. ಇದರಲ್ಲಿ ಸುಮಾರು ಮೆಟೀರಿಯಲ್ ಇದೆ. ಅಂದರೆ ಇದು ಪ್ಲೈವುಡ್ಡು, ಕಾರ್ಡ್ಬೋರ್ಡು ಮತ್ತು ಸನ್ಬೋರ್ಡ್ ಅಂತ ಮೆಟೀರಿಯಲ್ ಇದೆ, ಮತ್ತು ಫೋಮು.
ಹ್ಮ್ ಹ್ಮ್ ಹ್ಮ್
ಕೊನೆಯಲ್ಲಿ ಔಟರಲ್ಲಿ ನೀವು ಜಾಸ್ತಿ ಥರ್ಮೋಕೋಲ್ ಫೋಮಲ್ಲೇ ನೋಡ್ಬೋದು ಇದನ್ನು.
ಹಾ ಹಾ ಹಾ
ಅದು ಪ್ರತಿಯೊಂದು ಕಂಬನೂ ಆ ಡೀಟೇಲ್ ಆಗಿ ಆ ಒಂದು ಕಲ್ಲು ಕೆತ್ತನೆ ಏನಿದೆ ಶಿಲೆದು ಆ ರೀತಿಯಲ್ಲೇ ಮಾಡ್ಕೊಂಡು ಬರೋಂಗೆ ಶ್ರಮ ಪಟ್ಟಿದ್ದೀವಿ ನಾವು ಮ್ಯಾಕ್ಸಿಮಮ್ ಆಗಿ.
ಹ್ಮ್ ನೀವು ಎಷ್ಟು ವರ್ಷದಿಂದ ಈ ಕಲೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ನಾನು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇದ್ದೀವಿ.
ಹ್ಮ್
ಇದಕ್ಕೆ ಸ್ಪೆಷಲಾಗಿ ನಮ್ಮ ಸೌತ್ ಕೇಂದ್ರದವರನ್ನೇ ಆರ್ಟಿಸ್ಟ್ಗಳನ್ನೇ ನಾನು ನಮ್ಮ ಫ್ರೆಂಡ್ಸನ್ನು ಕರ್ಕೊಂಡು ಬಂದಿದ್ದೀವಿ.
ಹ್ಮ್ ಹಾ ಹಾ ಹಾ
ಜೊತೆಲಿ ಚಿಕ್ಕಮಗಳೂರು, ಮಂಗಳೂರು ಆ ಕಡೆ ಮತ್ತು ಕಾಸರಗೋಡು ಕಡೆಯವರೇ ಜಾಸ್ತಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಕಡೆಯವರನ್ನೇ ಜಾಸ್ತಿ ಆಗಿದ್ದಾರೆ. ಅಂದರೆ ಅಲ್ಲಿಯ ದೇವಸ್ಥಾನ ಕೂಡ ಜಾಸ್ತಿ ಅವರಿಗೆ ಸ್ವಲ್ಪ ನೋಡಿ ಒಂದು ನಾಲೆಜ್ ಜಾಸ್ತಿ ಇರುತ್ತೆ, ಅದರಿಂದ ಅವರನ್ನೇ ಹಾಕೊಂಡು ಮಾಡಿದ್ದೀವಿ.
ಹೌದು ಹೌದು. ಆ ಮೂಕಾಂಬಿಕೆ ಆಶೀರ್ವಾದ ನಿಮ್ ನಿಮಗೆ ಒಲಿದಿದೆ, ಹಾಗೆ ಅದು ಇದರಲ್ಲಿ ಕಾಣಿಸ್ತಾ ಇದೆ ಕೂಡ. ಇದೇ ತರಹದ ಮತ್ತಿನ್ಯಾವ ಒಂದು ಕಲೆಗಳನ್ನ ಮಾಡಿದ್ದೀರಾ ಈ ಒಂದು ಸ್ಟ್ರಕ್ಚರ್ ತರದ್ದು?
ಇದೆ ಇದೇ ಥರ ಬೇರೆನೂ ಮಾಡಿದ್ದೀವಿ, ಊರ ಕಡೆಯೆಲ್ಲ ಜಾಸ್ತಿ ಮಾಡಿದ್ವಿ. ಬೆಂಗಳೂರು ಈ ಟೈಪಲ್ಲಿ ಫಸ್ಟಾಗಿ ಮಾಡಿದ್ದೀವಿ. ಆ್ಯಕ್ಚುಲಿ ನಮ್ಮದು ಎಲ್ಲ ಸೈನ್ ಬೋರ್ಡ್ ಆ ಥರ ರಿಲೇಟ್ ಕಲೆಯಲ್ಲಿ ಏನೇನಿದೆ ಸ್ಪೆಷಲ್ಸು ಅದು ನಾವು ಮಾಡ್ತಾಯಿದ್ದೀವಿ. ಮ್ಯೂರಲ್ಸ್ ಆಗಲಿ ಆ ಥರ ಎಲ್ಲ ಮಾಡ್ತಾಯಿದ್ದೀವಿ. ಜೊತೆಯಲ್ಲಿ ಗೆರಟೆ ಇದರಿಂದೆಲ್ಲ ವಿಶೇಷವಾಗಿ ಎಲ್ಲ ಮಾಡ್ತೀವಿ. ಎಲ್ಲ ಓಲೆಗಳು ಆ ಥರ ಎಲ್ಲ ಸುಮಾರು ಕ್ರಾಫ್ಟ್ ಇದೆ.
ಈ ಕುಂದಾಪುರ ಕನ್ನಡ ಹಬ್ಬದಲ್ಲಿ ನೀವು ಮೊದಲನೇ ಬಾರಿ ಪಾಲ್ಗೊಳ್ತಾರದ?
ಹೌದು, ಮೊದಲನೇ ಬಾರಿ ಬರ್ತಾ ಇರೋದು. ಹಾಂ ಹಾಂ,
ಖಂಡಿತ ಸರ್, ತುಂಬಾ ಖುಷಿ ಆಯ್ತು ನಮಗೆ. ಈ ಒಂದು ವರ್ಷ ಮೊದಲನೇ ಬಾರಿ ಈ ಒಂದು ಸ್ಟ್ರಕ್ಚರ್ನ ತಗೊಂಡು ಬಂದಿದ್ದೀರಾ. ಮುಂದಿನ ವರ್ಷ ಇದಕ್ಕಿಂತ ಇನ್ನೂ ದೊಡ್ಡ ಒಂದು ಸ್ಟ್ರಕ್ಚರ್ ನಿಮ್ಮ ಕಲೆಯನ್ನು ನೋಡೋದಕ್ಕೆ ನಾವು ಕಾಯ್ತಾ ಇರ್ತೀವಿ. ಅಭಿನಂದನೆಗಳು, ಧನ್ಯವಾದಗಳು.
ನಮಸ್ಕಾರ.